Kabaddi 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 kabaddi. ಯಪ್ಪ, ಅಣ್ಣಗ ರಾಜನ ಹೋಟೆಲ್ ಕರೆದಿದ್ದೆ. ಇಬ್ಬರು ಹೋಗ್ಬೇಕ ಬಿಡ ಬೀಡದ್ರೆ ಬಿಡ್ಬೇಕ. ಸುಮ್ಮ ನನ್ನ ವಿಡಿಯೋ ನೋಡ್ರು, ವಿಡಿಯೋ ನೋಡ್ದಲ್ಲ, ಓದ್ಬೇಕ, ಪಾಸ್ ಆಗ್ಬೇಕ ನನ್ನ ಮಗನ್. ಯಪ್ಪ, ನೇಜ ಹೋಟೆಲ್ ಅಣ್ಣ ಬಂದಿರ್ತಾನ. ಅಬ್ಬಾ ಬಾ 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 ಬಾ. ಏ, ಇಂಥ ದೊಡ್ಡ ಹೋಟೆಲ್ದಾಗ ಅಣ್ಣ ನನ್ನ ಪಾಲ್ಟಿ ಕೊಡ್ಸಾಕ್ತಾನಂದ್ರ ನಂದು ಒಂದು ದೊಡ್ಡ ನಸೀಬ ಆಗಿ ಹೋತ. ಏ ಕೇಳಿ, ಲಕ್ಕ ಲಕ್ಕ ಇವತ್ತ ಲಾಟ್ರಿನ ಲಾಟ್ರಿ. ಫುಲ್ ಅಗ್ಲಂಗ್ ತಿಂತಾನ ಹೊಟ್ಟೆ ಇವತ್ತ, ಹೊಟ್ಟೆ ಅಗ್ಲಂಗ್ ಬಿಡಿನ. ನೈವೇದ್ಯ ನಮ್ದು ಇವತ್ತು ಫುಲ್ ನೈವೇದ್ಯ ಆಗಬೇಕಾ. ವಾರ ಹೆಸರು ಇಟ್ಟಾರ ಮತ್ತ. ಅಣ್ಣ ನೈವೇದ್ಯ ಹೋಟೆಲ್ ಕೇದು ಏನು ಅಯೋಧ್ಯ ಹೋಟೆಲ್ ಕೇದು ಒಂದು ತಿಳಿಯವಲ್ತು ಮಾರ ನನಗೆ ಒಟ್ಟ. ಅಣ್ಣ ಇಷ್ಟು ಲೇಟ್ ಮಾಡವಲ್ಲ, ಒಂದು ಮಾತಿಗೆ ಬರ್ತಿದ್ದ ಹೇಳ್ಕೊಡ. ಯಾಕೆ ಇಷ್ಟು ಲೇಟ್ ಮಾಡಿದ? ಒಂದು ಅರ್ಥ ಒಟ್ಟ ಗೊತ್ತಾಗತ್ತ ಅಲ್ಲ ನನಗೆ. ನೈವೇದ್ಯ ಹೋಟೆಲ್ ಕೇದು ಏನು ಯಾವ ಹೋಟೆಲ್ ಕೇದ ಒಂದು ತಿಳಿಯತ್ತು. ಈಗ ನಾ ಯಾವ ಹೋಟೆಲ್ಗೆ ಬನ್ನಿ? ಏ ಮಾರ, ಯಪ್ಪ, ಯಾರು ಫೋನ್ ಹಚ್ಚಿದ್ರು ನಂಗೆ? ಹೋಗೋ, ನಂಗೆ ದೊಡ್ಡ ಕಿರಿಕಿರಿಪ್ಪ, ನನಗೊಂದು ದೊಡ್ಡ ಕಿರಿಕಿರಿ ಇದೊಂದು. ಏ, ಏನು ಹುಡುಗಿಯಾರು ಫೋನ್ ಹಚ್ಚಾರು? ಹೇ, ನನಗೆ ಯಾರು ಹುಡುಗಿಯಾರು ಫೋನ್ ಹಚ್ತಾರೆ? ಹೇ, ನೋಡು ಅಂದ್ರು ಯಾರು ಫೋನ್ ಹಚ್ಚಾರ ನೋಡ್ತೀನಿ ನೋಡಿ ನೋಡಿ, ಆಮೇಲೆ ತೆಗೆದ ಸ್ವಿಚ್ ಆಫ್ ಮಾಡ್ತೀನಿ. ಅಪ್ಪ, ಅಣ್ಣನ ಫೋನ್ ಹಚ್ಚಲ್ಲ. ಅಣ್ಣ, ಏ ಹೋಗಪ್ಪ ಅಣ್ಣ, ನೀ ಏನು? ಏ ಮರ, ನಿನ್ನ ಸಲ ಕಾದು ಕಾದು ಸಾಕಾತಿಲ್ಲಿ, ನಾ ನೋಡೇ ನೋಡಾತೀನಿ. ಆ ಮರ ಬಂದ ಹೋದ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ನಿನ್ನ ಸಲಕ ಓಡಾಡಾಕ್ತೀನಿ. ಎಲ್ಲದರ ನೀ? ಹಾಂ, ಒಳಗೋದೆ? ಏ ಏನಪ್ಪ ಅಣ್ಣ, ಫೋನ್ ಹಚ್ಬೇಕಲ್ಲ ಮತ್ತೆ. ನಾನು ಇಲ್ಲದನ್ನ ಅವತ್ತು ನೇದ ಹೋಟೆಲ್ ಮುಂದೆ. ಏನ ಬಂದ ಕೂಡ ಒಂದು ಫೋನ್ ಹಚ್ಬೇಕಲ್ಲ ಮರ, ನೀ ಏನು ನಿನ್ನ ಸಲುವಾಗಿ ನಾ ಇಲ್ಲಿ ಕಾಯ್ಕೋತ ಆ ಕಡೆ ಈ ಕಡೆ ಅಡ್ಡಾಡ್ತೀನಿ. ಏ ಮಾರೇ, ಆಯ್ತಣ್ಣ, ಬಂದೇನೆ, ಇಲ್ಲ ಬಂದೇನೆ, ಒಳಗದಾನೆ. ಆಯ್ತಣ್ಣ, ನೀ ಎಲ್ಲದಿ ಒಳಗದಿಲ್ಲ? ಬಂದೇನ ಬಂದೆ ಬಂದೆ ಬಂದೆ. ಆಯ್ತಣ್ಣ, ಫೋನ not reachable ಹಾಕ್ತಾನೆ. ಈ ನನ್ನ ಮಕ್ಳಿಗೆ ಏನೋ ಸಿಗಬಾರ್ದು, ಹಂಗೆ ಮಾಡ್ತೀನಿ.
ಹಾ ಮತ್ತನ.
ಯಾಕೆ ಹೋಟಿಂಗು ಲೇಟ್ ಮಾಡಿದಿ?
ಹಾಣ. ಏ ಅಣ್ಣ, ಬಂದ ಒಂದ್ ತಾಸ ಆತನ.
ಹಾ.
ಹೊರಗೆ ಆ ಕಡೆ ಈ ಕಡೆ ಮಾತಾಡತ್ತೀನಿ, ನೀವು ಒಳಗ್ ಕೂತಿದ್ದು ಗೊತ್ತಾಗಿಲ್ಲ.
ಇದು ನಮ್ಮ ಜಮಖಂಡ್ಯಾಗ ಆಗಿರೋ ಹೊಸ ನೈವೇದ್ಯ ಹೋಟೆಲ್.
ಓ.
ಭಾರಿ ಕ್ವಾಲಿಟಿ ಐತಿ, ಭಾರಿ ಮಾಡ್ತಾರೆ ಇಲ್ಲಿ.
ಹಾಂ.
ಅದಕ್ಕ ನಿನಗ ಇಲ್ಲಿ ಪಾರ್ಟಿ ಮಾಡ್ಬೇಕಂತ ಕರ್ಕೊಂಬಂದನ.
ಓ.
ತಿಳಿತಾನ?
ಗೊತ್ತಾತನ
ಹ್ಮ್
ಅಣ್ಣ. ಇಂಥ ದೊಡ್ಡ ಹೋಟೆಲ್ದಾಗ ನಾ ಕಾಲೇ ಇಟ್ಟಿದ್ದೆ ಅಣ್ಣ. ಇಂಥ ದೊಡ್ಡ ಹೋಟೆಲ್ದಾಗ ಬಳಗಾಲ ಇಡಿಸಿರೋ ನೀನ ದೊಡ್ಡ ಮನುಷ್ಯನ.
ಹ್ಮ್ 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 ಹ್ಮ್
ಅಣ್ಣ, ಇಲ್ಲಿ ಏನೇನು ಸಿಗ್ತೈತಿ? ಉಣ್ಲಾಕ, ತಿನ್ಲಾಕ, ನೆಕ್ಲಾಕ?
ಏನಿಲ್ಲ ಇಲ್ಲಿ, ಏನೇನಿಲ್ಲ, ಎಲ್ಲ ಸಿಗ್ತೈತಿ ಕಂದ.
ಆ ಆ ಏನ್ ಬಂದ್ ಮಾಡ್ತಾನ ಅಡಿಗೆ, ಮಸ್ತ್ ಮಾಡ್ತಾನ.
ಹ್ಮ್
ಇಡೀ ಕರ್ನಾಟಕ ತುಂಬಾ ಅಡ್ಡಾಡಿ ಬಂದನ, ಹಿಂಗ ಟೇಸ್ಟ್ ಎಲ್ಲೂ ಮಾಡಲ್ಲ ಅಡಿಗೆ, ಮಸ್ತ್ ಮಾಡ್ತಾನ ಅಡಿಗೆ.
ಹ್ಮ್ ಹ್ಮ್
ಅಂದಾಗನ ಏನಾಗಿರ್ಬೇಕಣ್ಣ ಬಿಲ್ಲನ?
ಹ್ಮ್ ಅದನ್ನ ನೀನೇನ್ ತಲೆ ಕೆಡ್ಸ್ಕೊಬಿಡಕಂದ. ಕೈ ವಾಸನೆ ನೋಡು, ಘಮ್ ಅಂತದನ.
ಭಾರಿ ಅಂತತನ.
2 ದಿವಸ ಹಿಂಗ ಇರ್ತದ ವಾಸನೆ.
ಓಹೋ ಹೋ ಹೋ.
ಬರೀ ನೀವು ವಾಸನೆ ನೋಡಿದ್ರೆ ಸಾಕ, ಆರಾಮ್ ಖುಷಿ ಆಕೈತಿ ನಿನಗ.
ಏ ಮಸ್ತ್ ಐತನ ಅಡಿಗೆ, ಮಸ್ತ್.
ಈಗ ನಾ ಹೇಳಿದ ಮೇಲೆ ಇನ್ನೊಂದ್ ಕೆಲಸ ಇರ್ತೈತಿ.
ಹಾಣ.
ನಾಳೆ ದಸರಾಕ್ಕೂ ಇರ್ತೈತಿ, ದೀಪಾವಳಿಗೂ ಇರ್ತೈತಿ. ಆವಾಗೂ ನನ್ನ ಕೆಲಸ ಮಾಡಿಕೊಡ.
ಹೋಯ್ತು.
ನಿನಗೇನಂದ್ರ ಅವಾಗೂ ಇದ ಹೋಟೆಲ್ನಾಗ ಕರ್ಕೊಂಡ್ ಬಂದ್ ನಿನಗ ಊಟ ಕೊಡಿಸ್ತಾನ.
ಹಾಣ.
ನೀ ತಲೆ ಕೆಡ್ಸೋಬೇಡ.
ಆಯ್ತು ಆಯ್ತು ಆಯ್ತು, ಓಕೆನ.
ಹೋಳಿಗೆ ತುಪ್ಪ ಹೆಂಗಿತ್ತ?
ಏ ಮಸ್ತ್ ಐತನ, ಮಸ್ತನ.
ಮಸ್ತ್ ಇತ್ತಲ್ಲ? ತುಪ್ಪದ ವಾಸ ನೋಡಿ ಇನ್ನೊಮ್ಮೆ ಗಮ್ ಅಂತೈತಿಲ್ಲ.
ಇನ್ನೊಂದು ಬರಕತ್ತನ, ಮಸ್ತನ.
ಹಾ, ಈ ಹೋಟೆಲ್ಗೆ ನಿಮ್ಮ ಮಾವನ್ ಕರ್ಕೊಂಡ್ ಬರ್ಬೇಡ.
ಏ ಅಣ್ಣ, ನಮ್ಮ ಅಕ್ಕನ ಕರ್ಕೊಂಡ್ ಬರ್ತೀನಿ.
ಹಾ, ಅಕ್ಕ ತಮ್ಮ ಇಬ್ರ ಬರ್ರಿ, ಆರಾಮ್ ಊಟ ಮಾಡ್ರಿ.
ಬಿಡಂಗ. ಹಾಣ. ಹ್ಞೂ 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 ಹ್ಞೂ.
ಅದ್ಭುತವಾಗಿ ಊಟ ಐತಿ ಇಲ್ಲಿ. ಹೋಟೆಲ್ ಹೆಸರು ಏನ್ ಹೇಳು? ನೈವೇದ್ಯ.
ಹಾ, ನೈವೇದ್ಯನ ಮರ್ತ ಬಿಡಿ ನನ್ನ.
ಹೊಸ ಹೋಟೆಲ್ ಇದು.
ಹಾ, ಅದು ಮತ್ತೆ ಬೇರೆ ಬರಾಕ ನೆನಪು ನನಗೆ.
ಬೇರೆ ವಿಚಾರ ಮಾಡ್ಬೇಡ, ಇದನ್ನಟ್ಟ ವಿಚಾರ ಮಾಡ.
ಹಾಂ, ನೈವೇದ್ಯನ. ಹಾಂ.
ಹಾ, ಫೋನ್ ಬಂದ್ ತಡಿ ಒಂದು.
ಯಾರ್ದೋ ಫೋನ್.
ನಮ್ ಡವ್ ಫೋನ್ ಬಂದೈತಿ, ಸ್ವಲ್ಪ ಅರ್ಜೆಂಟ್ ಮಾತಾಡಿ ಬರ್ತಾನ.
ಮಾತಾಡ್ಬೇಡ.
ಹೆಂಡತಿ ಫೋನ್ ಬಂದ್ರ ಸ್ವಲ್ಪ ಲೇಟಾಗಿ ಮಾತಾಡಿದ್ರೆ ನಡಿತೈತಿ.
ನಡೀತೈತೆ. ಹೌದು ಹೌದಣ್ಣ, ಹೌದಣ್ಣ.
ಡವ್ ಫೋನ್ ಹಂಗ ನಡೆಯಂಗಿಲ್ಲ, ಪಟ್ನ ಮಾತಾಡಿ ಬರ್ಬೇಕ. ಮಾತಾಡಿ ಬರ್ತಾನ.
ಹ್ಞೂ.
ಮಾತಾಡಿ ಬರ್ಲಿ ಬೇಡ ಮತ್ತ.
ಏ ಮಾತಾಡ್ಬೇಡ ನೀನು. ಇಂಥ 5 ಡಬ್ಬ ಸಿಗಲಿ, ಯಾಕಂದ್ರೆ ನಾನು ಊಟ ಮಾಡ್ಸೀನಿ, ನೀನು ಚಲೋ ಆಗಲಿ, ಒಳ್ಳೇದಾಗ್ಲಿ.
ಹೊಟ್ಟಿ ತಣ್ಣಗೈತಿ ಇಲ್ಲಿಂದ, ಖುಷಿಯಾಗಿ ಹೇಳಿ ನೀ.
ಏ ಫುಲ್ ನಾ ಫುಲ್ ಚೆನ್ನಾಗೈತಿ. ಹ್ಞೂಣ.
ಒಟ್ಟ ಮಾತಾಡಿ ಬರ್ತಾನ ಈಗ. ಹಾ.
ಆಯ್ತಣ್ಣ, ಹೋಗೋಣ.
ಹ್ಮ್.
ಅಣ್ಣಾಗ ಡೌಗಳು ಫೋನ್ ಭಾಳ. ಅಣ್ಣಾಗ ಹೆಂಗಾರ ಹೇಳಿ ಅವ್ರ ಕಡೆ ಇದ್ದಿದ್ದ ಡೌಗಳು ಫೋನ್ ನಂಬರ್ ಇಸ್ಕೊಂಡೆ ನಾನು ಒಂದ್ 4 ಡೌಗಳು ಪಡಾಯಿಸ್ಬಿಡ್ತೀನಿ. ಅಂದ್ರೆ ಏನೋ ಅಣ್ಣ ರಸಿಕ ರಾಜ, ಡೌ ಭಾರಿ ಗೋಲ್ ಹಿಡಿದ. ನಾನು ಡೌಗಳು ಹಿಡಿದ ನಾನು ರಸಿಕ ರಾಜ ಆಗಬೇಕು, ಹೆಂಗಾರ ಮಾಡಿ ಆಗತ್ತೆ. ನಮ್ಮ ಮಾವ ಬರಕ ಮಮ್ಮರೇ.
ನೈವೇದ್ಯ.
ಮಾಮ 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 ಈ ಕಡೆ
ಏ ಇಲ್ಲ
ಬಾ ಮಾಮ, ಕುಂಡ್ರು ಮಾಮ, ಕುಂಡ್ರು ಮಾಮ, ಕುಂಡ್ರು ಮಾಮ.
ಇಲ್ಲೇನ್ ಮಾಡಾಕತ್ತೀವ? ಕುಂತೀನ? ಏ ಮಾರ್ರೆ, ನಾನ್ ನಿನ್ ಊರೆಲ್ಲ ಹುಡ್ಕಾಡಕತ್ತೀವಿ. ಮನ್ಯಾಗ ಹಬ್ಬದ ಊಟ ಮಾಡಿವಿ, ಹೋಳ್ಗಿ ಶಿಕರ್ಣಿ. ನಿಮ್ಮ ಅಕ್ಕಲ್ಲಿ ಒಂದ್ ಗಡಿಗೆ ಶಿಕರ್ಣಿ ಮಾಡ್ಯಾಳು, ಆಮೇಲೆ ಒಂದ್ 20 ಹೋಳಿಗೆ ಮಾಡ್ಯಾಳು. ತಮ್ಮಿಲ್ಲ ತಮ್ಮಿಲ್ಲ ಅಂತೇಳಿ ಒಂದ್ ಸೋನ ಕುಂತಾಳು. ನಮಗೂ ನೆಟಗ ಊಟ ಹಾಕ್ಲಿಲ್ಲ ಆಕಿ.
ಸುಕ್ಕುರು ಮಾಮ, ಇಲ್ಲಿ ನಿನ್ ಹೋಳಿಗೆ ಏನ್ ಮಾಡ್ತಿ? ಇಲ್ಲಿ ಭಾರಿ ಹೋಳಿಗೆ ಕೊಡ್ತಾರೆ.
ಎಲ್ಲಿ ಅಯ್ಯ, ನೀ ಇಲ್ಲಿ ಹೆಂಗ ಬಂದಿ? ನೀನ್ ಯಾರ್ ಕರ್ಕೊಂಡ್ ಬಂದಾರ ಇಲ್ಲಿ?
ಏ ಮಮ್ಮ, ರಾಜು ಅನ್ನದಲ್ಲ, ಹಾ, ಅವನೊಂದ ಕೆಲಸ ಇತ್ತ ಮಾಡ್ಕೊಟ್ಟಿ.
ಯಾರ ರಾಜು ಅಣ್ಣ?
ಅವನ ಪಾರ್ಟಿ ಕೊಡ್ಸಾಕ ಇಲ್ಲಿ ಕರ್ಕೊಂಬಂದಾನ. ಹೊಸ ಹೋಟೆಲ್ ಆಗೈತ್ ಬಾ ಅಂತ ಕರ್ಕೊಂಬಂದ.
ಎಲ್ಲಿ ಅದಾನ ಈಗ ನಿಮ್ ರಾಜು ಅಣ್ಣ?
ಅವನ್ನ ಹಳ್ಳಿಡವ ಏನೋ ಫೋನ್ ಹಚ್ಚಿದ್ಲತ್ತ, ಅದಕ್ಕೆ ಹೊರಗೆ ಮಾತಾಡ್ ಏನ ಬರ್ತಾನೆ ಸದ್ಯ, ಇನ್ನೇನು ಬರ್ತಾನ.
ಅವನು ಜೋಡಿ ಒಂದ್ 4 ಡೌ ನೀನು ಪಟಾಯಿಸ್ ಹೋಗುವ.
ಎಲ್ಲಿ ಪಡಾಸ್ತಿ ಸದ್ಯ ನೋಡ, ನಂಬರ್ ಬರ್ತಾನ, ಬಂದ್ ಕೂಡ ನಂಬರ್ ಕೊಡ್ತೀನಿ ಇಸ್ಕೊಂಡ. ಅವನು ನಾಲ್ಕು ಪಡಾಯಿಸಿ ಸುದ್ದಿ ಮಾಡ್ಕೊಂಡ್ ನಾನು.
ಅಲ್ಲೋ ಅಯ್ಯ, ಇಂಥ ದೊಡ್ಡ ಹೋಟೆಲ್ದಾಗ ಐತಿ, ಎಷ್ಟ್ ಬಿಲ್ ಆಕೈತನು ಅರುವರ್ ಐತ ನಿನಗ?
ಏ ಬರ್ತಾನಲ್ಲ, ರಾಜನ ಕೊಡ್ತಾನಲ್ಲ.
ಎಲ್ ರಾಜು ಕೊಡ್ತಾನ? ಹಳೆ ಅಂಬಾಸಿಡರ್ ಕಾರ್ ಹತ್ತಿ ಹೋದವ, ಹಾದ್ಯಾಗ ನಂಗ್ ಟಾಟಾ ಬರ್ಲ ಅಂತ ಹೇಳಿ ಹೋದ. ಹೆಂಗಳಾತ ನೋಡ್, ಮುಸು ಮುಸು ಸಣ್ಣ ಹುಡ್ರಗತಿ. ಎಷ್ಟ್ ಸರ್ತಿ ಹೇಳಿಲ್ಲ ನಾ ನಿನಗೆ, ಅವ್ರ ಇವ್ರ ಜೋಡಿ ಹೋಗ್ಬೇಡ. ಹಾ, ನಾವ್ ಅದೀವಿ, ನಿಮ್ಮ ಅವ್ವ ಅಪ್ಪಗೆಲ್ಲ ಮಾತು ಕೊಟ್ಟೇವಿ. ಹಾ, ಏನ್ ಬೇಕು ನಿನಗ ಮಗ ಎಲ್ಲಾ ಕೊಟ್ಟಿದ್ದೀನಿ, ಎಲ್ಲಾ ಮಾಡೇನ್ ನಾನು. ಹೇಳೇ ನಿಮ್ಮ ಅಕ್ಕ ನಾವು ಕೂಡೇನೆ ಹೇಳೇವಿ, ಏನ್ ಬೇಕು ನಿಂಗ್ ಕೊಡಿಸ್ತೇವಿ. ಯಾಕ್ ಮಂದಿ ಜೋಡಿ ಹೋಕ್ಕಿ ಮತ್ತೊಬ್ಬರ ಜೋಡಿ ವ್ಯವಹಾರ ಮಾಡ್ತಿ? ಹಿಂಗ್ ಮಾಡ್ಕೊಂಡೆಲ್ಲ ಕೆಡ್ಸ್ಕೊಂತಿ. ಇವತ್ ನಾಳೆ ಬನ್ನಿ ಹೋಟೆಲ್ದಾಗ ಚಲೋ ಆತು, ಇಲ್ಲಿಲ್ಲಂದ್ರ ಬಾಂಡೆ ತಿಕ್ಕಾಕ ಒಳಗೆಲ್ಲ ಇದನ್ ಟೇಬಲ್ ಕ್ಲೀನ್ ಮಾಡಾಕ ಹಚ್ತಿದ್ರ ನಿನ್ನ. ಹೆಂಗ್ ಒಳ್ಳೆ ನೀ ಸಣ್ಣ ಹುಡ್ರಗತೆ ಹೇಳ್ತೀಯಪ್ಪ. ನನಗೇನಾರ ಹೆಣ್ಣು ಮಗು ಹುಡ್ತು ನಿನ್ಗ ಕೊಟ್ಟು ಮದ್ವಿ ಮಾಡೋದೇನ್ ನಾನು?
ಮಾಮ ಏನಿದೆ?
ಹೌದು,
ಮಾಮ, ಸ್ವರ್ಗ ಕಣ್ಣು ಮುಂದೆ ಹಾತ್ ಹೋದಂಗ ಮಾಮ.
ನನಗೇನಾರ ಹುಟ್ಲಿ ಹೆಣ್ಮಗು ನಿನ್ಗ ಕೊಟ್ಟು ಮದ್ವಿ ಮಾಡ್ತೇನೆ.
ಮಾಮ
ಅಗದಿ ಧೂಮ್ ಜಾಮ್ದಾಗ ಮದ್ವಿ ಮಾಡ್ತೇನೆ. 20 ಎಕರೆ ಹೊಲ, 4 ಮನಿ ನಿನ್ಗೆ.
ಮಾಮ, ಆಗ ಮಾಮ, ಮಾಮ ನೀ ಅಡ್ಡಾಡ್ಬೇಡ, ನಿನ್ ಕಾಲು ಬಾ ಮಾಮ, ಇಲ್ಲಿ ಕುಂಡು ಮಾಮ, ಬಾ ಬಾ ಮಾಮ, ಬಾ ಇಲ್ಲಿ ಕುಂಡು ಬಾ, ಕುಂಡು ಬಾ.
ಹಾ ನೋಡಪ್ಪ, ನಿಂಗೆ ಹೇಳತ್ನ ನಾನು, ಟೆನ್ಷನ್ ತಗೋಬೇಡ.
ಹ್ಞೂ ಹ್ಞೂ ಮಾಮ, ಹ್ಞೂ ಮಾಮ, ದೊಡ್ಡ
ಒಟ್ಟ ಒಂದ್ ಹುಡುಗಿ ಆತ ನಿನ್ ಕೊಟ್ಟು ಧೂಮ್ ಧಾಮ್ ಮದ್ವಿ ಮಾಡೋಗಿತ್ತು.
ಹ್ಞೂ ಮಾಮ, ಹ್ಞೂ ಮಾಮ, ಹೇ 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 ಇಲ್ಲ ಮಾಮ, ಹಾಂ
ಒಟ್ಟ ಟೆನ್ಷನ್ ತಗೋಬೇಡ, ಯಾರ ಜೋಡಿ ಹೋಗ್ಬೇಡ, ಯಾರನ್ನೂ ನಂಬೇಡ. ಹಾ, ನಿನ್ ಪುರ್ತಕ್ಕೆ ನಿನ್ಗೆ ಏನ ಬೇಕಾದ್ರೆ ನಾ ಇದ್ದೀನಿ, ನಿಮ್ಮ ಅಕ್ಕದಾಳ ಹೇಳು, ನಿನ್ಗೆಲ್ಲ ಮಾಡ್ಕೊಡ್ತೀನಿ ನಾ.
ಆಯ್ತು ಮಾಮ, ಹ್ಞೂ ಆಯ್ತು ಆಯ್ತು ಮಾಮ, ಹ್ಞೂ ಮಾಮ,
ಕೈ ತೋರ್ಸಿದಲ್ಲಿ ನಿನಗೂ ಇಲ್ಲ ಅನ್ನಂಗಿಲ್ಲ ನಾನು, ಎಲ್ಲ ಕೊಡಿಸ್ತೀನಿ, ಮಾಡ್ತೀನಿ. ಇನ್ನೊಮ್ಮೆ ಯಾರ ಜೋಡಿ ಹೋಗಕ್ ಹೋಗ್ಬೇಡ ನೀ.
ಆಯ್ತು. ಏ ಇಲ್ಲ ಮಾಮ, ಹೋಗಲ್ಲ, ಒಟ್ಟೆ ಹೋಗಲ್ಲ ಇನ್ನು.
ಮಾವಂದ್ರ ಭಯ ಭಕ್ತಿ ಇಂದ ವಿನಯಪೂರ್ವಕವಾಗಿ ನನ್ ಜೋಡಿ ನಡ್ಕೋಬೇಕು. ಏನ ನಿಮ್ಮ ಅಕ್ಕ ಮುಂಜಾನೆ ಎದ್ದ ಮೇಲೆ ನನ್ನ ಎರಡು ಕಾಲು ಮುಟ್ಟಿ ಕಣ್ಣಿಗೆ ಹಚ್ಕೊಂಡ ಮುಂದಿನ ಕೆಲಸ ಮಾಡ್ತಾಳಕ್ಕಿ.
ಹ್ಞೂ ಮಾಮ, ಮಾಮ,
ಹಾ, ನೀನು ಹಂಗ ಆಗ್ಬೇಕು.
ಹ್ಞೂ ಮಾಮ, ಮಾಮ ನಿನಗೊಂದು ದೀರ್ಘ ದಂಡ ನಮಸ್ಕಾರಗಳು ಮಾಮ.
ಇರ್ಲೆ.
ಆದ್ರೆ ಮಾಮ ನನಗೊಂದು ಡೌಟ್ ಐತಿ ಮಾಮ, ನೀ ಎಲ್ಲ ಚಲೋದ ಕರೆ, ಆದ್ರೆ ಮಮ್ಮ ಇಲ್ಲಿ ಊರಾಗ ಎಲ್ಲಾರು ನಿನ್ ಬಗ್ಗೆ ನೆಗೆಟಿವ್ ಮಾತಾಡ್ತಾರ ಮಮ್ಮ.
ಏನಪ್ಪಾ? ನೋಡ್ಪ, ನನ್ನ ಬಗ್ಗೆ ನೆಗೆಟಿವ್ ಮಾತಾಡ್ತಾರ, ನಿಮ್ಮ ಅಕ್ಕನ ಬಗ್ಗೆ ಪಾಸಿಟಿವ್ ಮಾತಾಡ್ತಾರ. ನೀನ ನಮಗ ಭಾಗಾಕಾರ ಗುಣಾಕಾರ ಕರಾಕರ ಕೆಟ್ಟ ಕರ ಹಿಡಿದು ಬಿಟ್ಟೈತಿ ನಿನ್ನಿಂದ ನಮಗ.
ಮಮ್ಮ ಈಗ ನಾ ಮನ್ಯಾಗ ಇರ್ಲೋ ಬ್ಯಾಡೋ?
ಇರು ಒಳ್ಳೆಯ, ನೀ ಇದ್ದೆ ಅಂದ್ರ ನಮಗ್ 100 ಆನಿ ಬಲ ಇದ್ದಷ್ಟು ನನಗ. ನಿನ್ನೆ ಇದ್ರ ನನಗೆಲ್ಲ ದೊಡ್ಡ ಸಂಪತ್ತಾಕೈತಿ. ನೀ ಇದ್ರ ನಿನ್ಗ ಮುಂದೊಂದ್ ದಿವ್ಸ ಗಜಕೇಸರಿ ಯೋಗ ಐತಿ ನಿನ್ನ.
ಮಮ್ಮ ಗಜಕೇಸಿ ಏನು?
ಗಜಕೇಸರಿ ಅಂದ್ರ ಆನಿ ಮತ್ತ ಸಿಂಹ ಅವೆರಡು ಇದ್ದಷ್ಟು ಪವರ್ ಬರ್ತೈತಿ ನಿನಗ. ಅದಕ್ ಗಜಕೇಸರಿ ಯೋಗ ಅಂತಾರ.
ಬಾ ಭಾರಿ ಉಬ್ಬಸ್ತೀವಿ ಬಿಡು ಮಮ್ಮ. ನಾ ಇಲ್ದ ಇರೋ ಇವೆ ಅಟ್ಟ ಆನೆ ಸಿಂಹ ಅಂತ ಹೇಳಿ ಎಲ್ಲ ಹಾಕ್ತೀವಿ ಬರೇ.
ಇಲ್ಲ ಒಳ್ಳೆಯ ಕರೆನ ನೀನು ಮುಂದ್ ಯೋಗ ಐತಿ ಅಂತ ಹೇಳ್ಯಾರಲ್ಲ ಸ್ವಾಮಿಗಳು, ನಿನ್ನೆ ಕೇಳ್ಕೊಂಡ್ ಬಂದೆ ನಾನು. ಅಡಿಯಾ, ನಿಂದು ಮೂರ್ತಿ ಚಿಕ್ಕದಾದ್ರು ಕೀರ್ತಿ ದೊಡ್ಡದೈತಿ ನಿಂದ.
ಈ ಕೀರ್ತಿ ಕೀರ್ತಿ ಯಾರ ಮಮ್ಮ?
ಏ, ನಮ್ಮ ಮನಿ ಬಾಜುಕಿನ ಹುಡುಗಿ ಕೀರ್ತಿ ಅಲ್ಲೋಪ. ಕೀರ್ತಿ ಅಂದ್ರ ನಿಂದ ಸ್ಟ್ಯಾಮಿನಾ, ನಿನ್ ಪವರ್, ನಿನ್ ಎಬಿಲಿಟಿ, ನೀ ದೊಡ್ಡ ಸೂಪರ್ ಮ್ಯಾನ್ ಇದ್ದಂಗ.
ತಿಂತೀನಿ.
ಇರ್ಲಿ, ಕೂಲಾಗೀಗ ನಿಮ್ಮ ಅಕ್ಕ ಮನ್ಯಾಗ ಹಬ್ಬದ ಅಡಿಗೆ ಮಾಡ್ಯಾಳ, ಹೋಳ್ಗಿ ಶಿಕರಣಿ ಅವು ಏನೇನೋ ಮಾಡ್ಯಾಳತ್ತ. ಒಂದ್ ಸಣ್ಣ ಫೋನ್ ಹಚ್ಚಾಕತ್ತಾಳ. ಬಡ ಬಡ ಹೋಗಿ ಬಾಳೆಲ್ಲ ಊಟ ಮಾಡೋಣ, ಫಸ್ಟ್ ಕ್ಲಾಸ್ ಹಬ್ಬದ ಅಡಿಗೆ ಮಾಡಿ ಎಲ್ಲಿ ಅಡಿಗೆ ಹಾಕೊಂಡ್ ಫಸ್ಟ್ ಕ್ಲಾಸ್ ಕೂಡೋಣ ಅಂತ.
ಅಲ್ಲ ಮತ್ ಹೋಟೆಲ್ ಯಾಕೆ ಬಂದಿದ್ದಿ ಮಮ್ಮ ನೀ?
ಏ, ಒಂದ್ ಸ್ವಲ್ಪ ಬಾಯಿ ಕೆಟ್ಟಿತ್ತು ಮಾರಾಯ, ನಿಮ್ಮ ಅಕ್ಕನ್ ಮುಂಜಾನೆ ನಾಷ್ಟ ತಿಂದ ಒಂದ್ ಇಟ್ಟೇನಾರ ತಿಂದು ಹೋಗೋಣ ಅಂತ ಬಂದಿದ್ ನಾನು.
ಅದೇ ಶಾಲೆ ಕಮ್ಮಗೆ ಅಡಿಗೆ ಮಾಡ್ತಾನೆ ನಮ್ಮ ಅಕ್ಕ, ನಮ್ಮ ಅಕ್ಕ ಹೆಸರು ಅಂತಾನ್ರಿ.
ನಡಿ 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 ಬಾ. ಅಲ್ಲೋಳೆ, ನಾವಿಬ್ರು ಒಮ್ಮೆ ಮನಿಗ್ ಹೋದ್ವಿ ಅಂತಿಕೋ, ನಿಮ್ಮ ಅಕ್ಕನ ಕೈಯಾಗ ಕಸಬರ್ಗಿ ಕಾಲ್ಮರಿ ಎರಡೂ ಬರ್ತಾವ. ಅದಕ್ಕ ನೀರ ಮುಂದ್ ಹೋಗು, ಇಲ್ಲ ನಾರ ಮುಂದ್ ಹೋಗ್ತೀನಿ. ಇಲ್ಲ ಇಬ್ರು ಒಮ್ಮೆ ಹೋದ್ವಿ ಅಂತಿಕೋ, ಇಬ್ರು ಎಲ್ಲಿ ಸಿಕ್ರಿ ಅಂತ ಕೇಳ್ತಾಳಕಿ.
ಓ ಹೌದ್ ಮಮ್ಮ, ನೀ ಹೇಳ್ ಕರೆಕ್ಟ್. ಅರ ನಮ್ಮ ಅಕ್ಕ ಏನಂತ ಹೇಳ್ತಾ ಕೊಡ್ತಾನ, ಮಾಮ ಹೋಟೆಲ್ ಬಂದಿದ್ದೆ, ಇಬ್ರು ಕೂಡ ಊಟ ಮಾಡಿದ್ವಿ, ಮಾಮ ಬಿಲ್ ಕೊಟ್ಟ ಬನ್ನಿ ಅಂತ ಹೇಳ್ತಾನೆ.
ಏ, ನನ್ ಜೋಡಿ ನಿನ್ಗೂ ಕಸಬರ್ಗಿ ಕಾಲ್ಮರಿ ಅಳಗಾಡ್ಸ್ತಾಳಕಿ. ಅಲ್ಲೋ ಒಳ್ಳೆಯ, ನಾನ ನಿಮ್ಮ ಅಕ್ಕನ್ ಬಿಟ್ಟು ಎಂದು ಹೋಟೆಲ್ ಕಾಲಿಟ್ಟವಲ್ಲ ನಾನು.
ಮತ್ತೆ ಇವತ್ತು ಯಾಕೆ ಬಂದಿದ್ರಿ?
ಅಲ್ಲೋ, ನಾ ಇವತ್ ಬಂದಿದ್ದಿಲ್ಲ ಅಂದ್ರ ನಿನಗಲ್ಲಿ ರುಬ್ಲ ಕಸ್ತಿದ್ರಲ್ಲಿ ಹಿಟ್ಟು ನಾಳೆಗೆ ಇಡ್ಲಿಗೆ ಆಮೇಲೆ ದೋಸೆಗೆ ನಾ ಬಂದೇನಂತ ಹೇಳಿ ನಿನ್ ಕರ್ಕೊಂಡ್ ಬಂದಿಲ್ಲ ಬಿಲ್ ಕೊಟ್ಟಿಗೆ.
ಹೌದು ಹ್ಞೂಮ್ಮ
ನೀನು ಒಂದ್ ಕೆಲ್ಸ ಮಾಡ, ನಾನ ಮುಂದ ದೌಡ್ ಮನಿಗ್ ಹೋಗ್ತೇನೆ, ನೀ ಹಾದ್ಯಾಗ ಒಂದ್ ನಾಲ್ಕು ಸಣ್ಣಗೆ ಡೌಗಳು ನೋಡ್ಕೊಂಡ್ ಬರೋ ರಾಜ.
ಹ್ಞೂಮ್ಮ ಹ್ಞೂ
ನಾಕ್ ಹಂಗೆ ಹಕ್ಕಿಗೆ ಕಾಳ್ ಹಾಕೊಂಬಾ, ನಾ ಮುಂದ್ ಹೋಗಿರ್ತೀನಿ, ನೀ ಆರಾಮ್ ಬಾ.
ಹ್ಞೂ ಹ್ಞೂ ಆಯ್ತು ಮಮ್ಮ, ಆಯ್ತು.
ನನ್ ಮೇಲೆ ಏನ್ CC camera ಏನ್ ಇಟ್ಟಿಲ್ಲಲ್ಲ ನೀ?
ಏನು ಮಮ್ಮ, ಡ್ರೋನ್ ಡ್ರೋನ್ ಇರ್ತದೆ
ಅಲ್ಲ ಅಳಿಯ, ಇಟ್ಟದಿ ನನ್ ಮೇಲೆ ಡ್ರೋನ್ ಹಾರಿಸ್ತೀಯ ನೀನ್?
ಅಲ್ಲೇ ಮೊಬೈಲ್ದಾಗ ಆಡಿಸ್ತಿದ್ದೆ ಮಮ್ಮ ಸೈಡ್.
ಏ, ಅಂತವೆಲ್ಲ ಮಾಡ್ಬೇಡ, ಶಾಣೆ ಅದಿ ನೀನ್.
ಹ್ಞೂ ಹ್ಞೂ
ನಾ ಮನಿಗ್ ಹೋಗಿರ್ತೇನೆ, ಸಾವಕಾಶ ಒಂದ್ 10 ನಿಮಿಷ ಹಾದ್ಯಾಗ ಒಂದ್ ನಾಲ್ಕು ಹಕ್ಕಿ ನೋಡ್ಕೊಂಡ್ ಬಂದ್ಬಿಡು.
ಆಯ್ತು ಮಮ್ಮ.
ಓಕೆ,
ನಮ್ಮ ಅಣ್ಣ ಹಕ್ಕಿ ಗಿಕ್ಕಿ ಅಂತ ತಂದಾನು ಸೆಟಪ್ ಗಿಟಪ್ ಅಂತ. ಮೊದಲಲ್ಲೇ ಡವ್ ಆಗಿವ ಸೆಟಪ್ ಏನು ಇಟ್ಟಿದ್ದಾನು ಏನನ್ನ ನಮ್ಮ ಅಮ್ಮನ ಮ್ಯಾಗ ಒಂದು ಕಣ್ಣು ಇಟ್ಟಿರ್ಬೇಕು ನಾ, ಒಂದಲ್ಲ ಯಾರು ಕಣ್ಣು ಇಟ್ಟಿರ್ಬೇಕು ನಾ.
ಬಾರೋ ಅಳಿಯ.
ಹಾ ಬನ್ನಿ ಮಮ್ಮ. ಮುಂದೆ ನೀ ಹೋದಾಗ ಹಿಂದಿನ ಬರುವೆ, ಮುಂದೆ ನೀ ಹೋದಾಗ ಹಿಂದಿನ ಬರ್. ಬಿಡು.